ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ಪೊಲೀಸ್ ಮಾವ, ನಮ್ಮ ಪೊಲೀಸ್ ಮಾವ, ನಮ್ಮ ಪೊಲೀಸ್ ಮಾವ ಸದ್ಯಕ್ಕೆ ಸಿಗ್ನಲ್ ಕೊಟ್ಟನೋ. ನಮ್ಮ ಪೊಲೀಸ್ ಮಾವ ಸದ್ಯಕ್ಕೆ ಸಿಗ್ನಲ್ ಕೊಟ್ಟನೋ. ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ.
ಏ ಹುಡುಗಿ ಎಲ್ಲಿ ಗುಂಟಿ ತುದಿಗದಿ ಮುಳ್ಳ ಕಟ್ಟಿ ಮಾಡಬೇಡ ನನ್ನ ಒಬ್ಬಂಟಿ. ಏ ಹುಡುಗಿ ಎಲ್ಲಿ ಗುಂಟಿ ತುದಿಗದಿ ಮುಳ್ಳ ಕಟ್ಟಿ ಮಾಡಬೇಡ ನನ್ನ ಒಬ್ಬಂಟಿ. ನೀ ಬಂದ ಬರಬೇಕ ನಮ್ಮ ಹೊಲಕ, ನೀರ ಕುಡಸಾಕ ಮಾತ ನೀ ಹೊಲಕ. ನೀ ಬಂದ ಬರಬೇಕ ನಮ್ಮ ಹೊಲಕ, ನೀರ ಕುಡಸಾಕ ಮಾತ ನೀ ಹೊಲಕ.
ರೀ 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 ಮಿಸ್ ಕುಡ್ಕಲಿಟ್ಕಾರ ಸ್ವಲ್ಪ ತಡ್ರಿ, ಎಷ್ಟು ಅರ್ಜೆಂಟ್ ಆಗಿ ಹೊಂಟ್ರಲ್ಲ, ಎಲ್ಲಿ ಹೊಂಟ್ರಿ?
ರೀ ರೀ ಅಯ್ಯೋ ಪೊಲೀಸ್ ಸಾಹೇಬ್ರ, ಯಾಕ್ರಿ ಅಲ್ಲಿ ಇಷ್ಟು ಸ್ಪೀಡಾಗಿ ನನ್ ಕರೆಯಕತ್ತಿರಲ್ಲ? ಯಾಕೆ ಮತ್ತೇನಾರ ಕಂಪ್ಲೇಂಟ್ ಬಂತೇನ್ ನನ್ನ ಮೇಲೆ?
ತೋ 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 ನಿನ್ನ ಕಂಪ್ಲೇಂಟ್ ಮೊನ್ನೆ ಕ್ಯಾನ್ಸಲ್ ಮಾಡಿ ನಿಮ್ಮ ಅಪ್ಪನ ಕೈಯಾಗ ವಾರೆಂಟ್ ಕಳ್ಸೀನಿ. ಯಾಕ ನಿಮ್ಮ ಅಪ್ಪ ಏನು ಹೇಳಿಲ್ಲ ನಿನ್ ಮುಂದ?
ಹಾ, ವಾರೆಂಟ?
ಹ್ಞೂ,
ರೀ ರೀ ವಾರೆಂಟ್ ಕಳ್ಸುವಂತ ತಪ್ಪ ನಮ್ಮಪ್ಪ ಏನ್ ಮಾಡ್ಯಾನ್ರಿ?
ನಿನ್ನಂತ ಚಂದು ಚಲುವಿಗೆ ಹುಟ್ಸ್ಯಾನ, ಅದ ದೊಡ್ಡ ತಪ್ಪಾಗೈತ್ ನೋಡಿ ನಿಮ್ಮ ಅಪ್ಪಂದ. ಹಂಗಾಗಿ ನಿನಗೆ thanks ಹೇಳ್ಬಾರ್ದು, ನಿಮ್ಮ ಅಪ್ಪಗೆ thanks ಹೇಳಿ ಮೊನ್ನೆ ಕಾಪಿನೂ ಕುಡ್ಸಿನಂದೆ.
ಅಂದ್ರ ಈಗ ಕಾಪಿ ಕುಡ್ಸಿದ ಖರ್ಚು ನನಗೆ ಕೊಡಂತ ಬೆನ್ನತ್ತೀರೇನ ಮತ್ತ?
ತೋ ಮಂಜಾಳ ಒಲಿ ಅಲ್ಲ, ಆ ಕಾಪಿ ಖರ್ಚು ಯಾ ಮಗ್ ಬೇಕಂತೀನಿ.
ಹಾ
ಇಂಥ ಖರ್ಚು ವೆಚ್ಚ ಮಾಡುದು ಇನ್ನ ಮುಂದ್ ಕಂಡಾಪಟ್ಟಿ ಐತಿ.
ಹ್ಮ್ ಹೇಳ್ರಲ್ಲ.
ವಾಸಂತಿ, ಏನಾರ ನಿಮ್ಮ ಅಪ್ಪ ನಿನ್ನ ಮುಂದೆ ಏನಾರ ವಿಷಯ ಹೇಳೇನು ಮತ್ತ?
ಅಯ್ಯೋ ಆ ಸುದ್ರ್ಯಾ ಬ್ಯಾಡ್ರಿ.
ಹ್ಞೂ,
ನಿನ್ನೆ ಸಡು ರಾತ್ರಿಯಾಗ ಎದ್ದನ್ರ, ಎದ್ದ ತಕ್ಷಣ ಮಗಳ ಹಿಂಗ್ ಮಾಡಿದ್ರೆ ಹೆಂಗ ಆಕತಿ ಅಂದ. ಯಪ್ಪ ಒಂದ್ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ, ಈಗೇನ್ ನಾ ಹೇಳಂಗಿಲ್ಲ ಅಂತ ಹೇಳಿ ನೋಡ್ರಿ ನಮ್ಮ ಅಪ್ಪಗ.
ಅಲ್ಲ ಅವ್ನು ಯಾಕೆ ವಿಚಾರ ಮಾಡ್ಬೇಕಂತೀನಿ, ಹ್ಞೂ ಅಂತ ಹೇಳ್ಬಿಡ್ಬೇಕಾಗಿತ್ತು.
ಹಾ
ನೋಡು ವಾಸಂತಿ, ನಾನಂತರೂ ಒಪ್ಕೊಂಡ್ಬಿಟ್ಟೇನಿ. ಇನ್ನ ಉಳ್ಕಿದ ವಿಷಯ ಎಲ್ಲ ನಾವು ನಿಮ್ಮ ಅಪ್ಪನ ಮುಂದೆ ಹೇಳಿ ಕಳ್ಸೀನಿ. ಇನ್ನು ಸಟ್ನ ನೀ ಹ್ಞೂ ಅಂದ್ರ ಮುಂದಿನ ಎಲ್ಲ ವ್ಯವಸ್ಥೆ ಮಾಡಕ್ ಬರ್ತೈತಿ.
ಏ ಏನ್ರಿ ಪೊಲೀಸ್ ಸಾಹೇಬ್ರೆ ಹೆಂಗಂತೀರಿ? ಅಲ್ರಿ ನಾವ್ ಹೋಗೋ ವಯಸ್ಸರ ವಯಸ್ಸೇನ್ರಿ ಅಲ್ಲಿ? ಅಲ್ಲ ನೋಡಿ ಜನರ ಏನಂದಾರ ಅಂತೀನಿ. ನಮ್ಮ ಅಪ್ಪಗನ್ಕ ಬುದ್ಧಿ ಇಲ್ಲ, ನಿಮಗೂ ಬುದ್ಧಿ ಇಲ್ಲ ನೋಡ್ರಿ ಸಾಹೇಬ್ರ.
ವಾಸಂತಿ, ನೀ ಏನ್ ಹೇಳಕತ್ತಿ ಅನ್ನೋದು ನನಗೆ ಒಂದು ಅರ್ಥ ಆಗಲ್ದಾಗಿತ್ತು ನೋಡು. ಅಲ್ಲ, ನಿಮ್ಮ ಅಪ್ಪಾರ ಏನ್ರ ವಿಷಯ ತಿಳಿಸ್ಯಾರ ಅದ್ರ ನನ್ಗೆ ತಿಳಿಸ್ಯಾಳ ಮರಾಳ.
ಮತ್ತಿನ್ನೇನಂತನ್ರಿ, ನಾನು ಮೂರು ವರ್ಷ ಮ್ಯಾಟ್ರಿಕ್ ಫೇಲ್ ಆಗೇನ್ರಿ.
ಹಾ,
ತಂಗಿ ಮೂರು ವರ್ಷಕ್ಕ ಮೂರ ಬಟ್ಟಿ ಮಾಡ್ಬೇಡ, ಇನ್ನೊಂದು ವರ್ಷ ನೀನು ಮ್ಯಾಟ್ರಿಕ್ ಹೋಗು, ಸಾಲಿ ಮುಗಿಸು ಅಂದ.
ಅದ ಹಂಗ
ಅದಕ್ಕೆ ನಾನು ಒಪ್ಲಿಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ.
ಯಾಕ್ರಿ?
ಅಲ್ಲ ವಾಸಂತಿ, ಮದ್ವಿ ಮುದುಕಿಗೆ ಹಾಕ್ಬೇಕು, ಮದ್ವಿ ಹುಚ್ಚ ಅಂದಂಗ ಆತ್ ನೋಡ್ ನನ್ ಬಾಳೆ.
ಹಾ
ಅಲ್ಲ ವಸಂತಿ, ನಿನಗ ನಿಮ್ಮ ಅಪ್ಪ ಇನ್ನ ನಿನಗ ಸಾಲಿ ಕಲಿಸ್ಬೇಕಂತ ಮಾಡ್ಯಾನ?
ಹ್ಮ್ ಯಾಕ್ರಿ
ಏ ಹುಚ್ಚಿ, ನೀ ಸಾಲಿಗೆ ಹುಡುಗರು ಹುಡುಗ್ಯಾರ ಕೂಡ ಸಾಲಿಗೆ ಹೊಂಟೆ ಅಂದ್ರ ಎಲ್ಲ ಊರಾಗ ಹೋಗು ಬರು ಮಂದೆಲ್ಲ ಏನಂತಾರ ತಿಳಿತನ?
ಏನಂತಾರ?
ಅಲ್ಲ ಮುದುಕಿ ನೋಡು, ಮೊಮ್ಮಕ್ಕಳಿಗೆ ಸಾಲಿಗೆ ಬಿಡಾಕ್ ಹೊಂಟಾಳ ಅಂತಾರ.
ಕರೆ ಇಲ್ಲ ಮತ್ತ?
ಇದೇನ್ ಬ್ಯಾಡ, ನಾ ಒಂದ್ ನಿನ್ ಕೆಲಸ ಹೇಳ್ತೀನಿ ಮಾಡ್ತೇನ.
ಆ ಹಾ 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 ಕೆಲಸ ಮಾತ್ರ ನಾವು ಮಾಡಕ್ ಒಲ್ಲೆ. ಏನಾರ ಒಂದ್ ಮಾತು ಕೇಳ್ತೀನಿ ಅಂದ್ರೆ ಕೇಳ್ರಿ, ಹೇಳ್ತೀನಂತೆ.
ಏ ಹಂಗಾರ ಮಾತರ ಕೇಳ. ಅಲ್ಲ ವಾಸಂತಿ.
ಹೇಳ್ರಿ ಹಂಗಾರ.
ವಾಸಂತಿ, ಈಗ ಹೆಂಗಾದ್ರು ನಿಮ್ಮ ಅಪ್ಪ ಊರಾಗ ರಿಕಾಮಿ ತಿರ್ಗಾಡ್ತಾನ.
ಹೌದು.
ಅವನ್ ಕೈಯಾಗ ಒಂದ್ ಪಾಟಿ ಪೆನ್ಸಿಲ್ ಕೊಟ್ಟ ನೀ ಸ್ವಚ್ಛ ಹೇಳ್ಬಿಡು, ನನಗಂತ್ರು ಹೋಗೋದು ಆಗಂಗಿಲ್ಲಪ್ಪ, ನೀ ಹೆಂಗಾದ್ರೂ ಹೆಬ್ಬಟ್ಟಿನ ಗೆಳೆ ಆದಿ, ಸೀದಾ ನೀನ ರಾತ್ರಿ ಸಾಲಿಗೆ ಹೋಗ್ಬಿಡು ಅಂತ ಹೇಳ.
ಹ್ಮ್ ಹ್ಮ್ ಹಾ
ಅವಾಗಾರ ನಿಮ್ಮ ಅಪ್ಪಗೆ ಬುದ್ಧಿ ಬರ್ತೈತೆ ನೋಡುನು.
ರೀ ಪೊಲೀಸ್ ಸಾಹೇಬ್ರ, ಹಂಗ ಹೆಂಗಾಗತ್ರಿ? ಅದ್ರ ಹಂಗ ಮಾಡೋದು ಬ್ಯಾಡ್ರಿ. ನಮ್ಮ ಅಪ್ಪನ ತಾಯಿ ಒಬ್ಬಾಕಿ ಮನ್ಯಾಗ ಅದಾಳ್ರಿ ಮುದುಕಿ, ಆಕಿನ ಕಳ್ಸಿದ್ರೆ ಹೆಂಗಾಗತ್ರಿ? ಏನ್ರಿ ನಿಮ್ ತಲಿ?
ಏ ವಾಸಂತಿ, ಹೋಗ್ಲಿ ಬಿಡು, ನೀ ಸಾಲಿ ಕಲಿದರೆ ಹಾಕ್ಬೇಕು ಹೊಲಿದರೆ ಹಾಕ್ಬೇಕಂತೀನಿ.
ಹಾ
ಅಲ್ಲ, ನಿನಗ ಕೈ ತುಂಬ ಸಂಬಳ ತಗೊಳ್ಳು ಗಂಡ ಸಿಗ್ತಾನಲ್ಲ, ಅಷ್ಟಕ್ಕ ಖುಷಿ ಪಡು.
ಎಲ್ಲಿದಾನು ನನ್ನ ಹಣೆ ಬರ್ದಾಗ ಆ ಗಂಡ ಬಂದು ಯಾವಾಗ ನನ್ನ ಮದುವೆ ಆಗಿ ಸಿನಿಮಾ ಕರ್ಕೊಂಡು ಹೋಗ್ತಾನ ಅಂತ ಕಾಯಕ್ ಹತ್ತೀನಿ ಮಾರಾಯ, ಸಾಕಾಗಿ ಹೋಗೈತೆ ಅದ್ರ ಸಂಬಂಧ.
ಅದೇಂಗ
ಹೋಗ್ಲಿ ಬಿಡ್ರಿ ಪೊಲೀಸ್ ಸಾಹೇಬ್ರ, ಮತ್ತೆ ನೀವ್ ಯಾಕೆ ಇಷ್ಟು ಬ್ಯಾಸರ ಮಾಡ್ಕೊಂಡ್ ಬಂದಿರಲ್ಲ? ನಿಮ್ ಹೆಂಡತಿ ನನ್ನ ಸೆಟ್ಕೊಂಡು ತವ್ರ ಮನೆಗೆ ಹೋಗ್ಯಾಳನ
ಹಾ ಶಟ್ಕೊಂತ ಅವ್ರ ಮನೆಗೆ ಹೋಗಿಲ್ಲ, ಇಲ್ಲೇ ಮನೆಗೆ ಹೋಗ್ಯಾಳ ಕೌದಿ ಹೊಲಸ್ಕೊಂಡ್ ಬರಾಕ.
ಮತ್ರಿ? ಹೌದಾ?
ಅದ್ರಾಗ ನನ್ ಹೆಣ ಸುತ್ತಿ ಸುಡಗಾಡ ಕೊಯಾಕ, ಹೆಣ ಸುತ್ತಿ ಸುಡಗಾಡ ಕೊಯಾಕ.
ಏ ಯಾಕ್ರಿ ಇಷ್ಟ್ಯಾಕ ಜೀವನದಾಗ ಜೀವಿಸ್ಕೊಂಡು ನಾನು ಮಾತಾಡಕತ್ತೀರಲ್ಲ? ಅಲ್ಲ ಜಗಳ ಅಂದ್ರ ಇಬ್ರು ಗಂಡ ಹೆಂಡತಿ ಜಗಳ ಮಾಡ್ರಿನ
ವಾಸಂತಿ, ಇನ್ನು ನನ್ನ ಸಿಟ್ಟು ಬರಬಾರ್ದು ಬತ್ತಂದ್ರ ನೀನು ಸೀದಾ ಕರ್ಕೊಂಡು ಹೋಗಿ ಒಂದ್ ಸೀರೆ ಕೊಡಿಸ್ಕೊಂಡ್ ಬಂದ್ಬಿಡ್ತ ನೋಡು. ಅಲ್ಲ, ಇನ್ನ ನಾ ಮದ್ವೆ ಆದಂಗಾರ ಕಾಣ್ತೀನಿ ಆ ನಿನ್ನ ಕಣ್ಣಿಗೆ, ಕಣ್ಣಾಗ ಏನಾರ ಬಿದ್ದಾವ್ ಕರೆಕ್ಟ್ ನೋಡು ಒಂಜರ.
ಹಾ ಯಪ್ಪ, ಅಂದ್ರ ಪೊಲೀಸ್ ಸಾಹೇಬ್ರ ನಿಮ್ದು ಇನ್ನೂ ಮದ್ವೆ ಆಗಿಲ್ಲ? ಅಲ್ಲ ಯಾಕೆ ಲೇಟ್ ಮಾಡಿದ್ರಿ ಅಂತ ಆಗ್ಬೋದಾಗಿತ್ತು ಇಷ್ಟೊತ್ತಾಗ.
ಅಲ್ಲ ವಾಸಂತಿ, ಇನ್ನ ತಕ ನಂದು ಮದ್ವೆ ಆಗಿದ್ರ ನೀನ ವಿಚಾರ ಮಾಡಿ, ನಿನ್ನಂತ ಚಂದುಳು ಚಲುವಿ ನನಗ್ ದಕ್ತಿದ್ಲೇನು?
ಹಾ ಅಲ್ಲ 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 ಅಂದ್ರೆ ಏನೀಗ ನನ್ನ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡ್ಕೊಂಡ್ಬಿಟ್ರಿ ಅಂದಂಗಾಯ್ತು.
ಹೌದು.
ಅಲ್ಲ ಲೀ ಪೊಲೀಸ್ ಸಾಹೇಬ್ರ, ಹಂಗ ಯಾಕೆ ಮಾಡ್ಕೊಂತೀರಿ? ಅಲ್ಲ ಅಂತ ಈ ಪೊಲೀಸ್ ಬಕ್ರ ನನ್ನ ಬಲ್ಯಾಗ ಬಿದ್ದಂಗಾತ, ಸ್ವಲ್ಪ ಆಟ ಆಡಿಸ್ಬೇಕು.
ಏ ವಾಸಂತಿ, ಇನ್ನೂ ನಿನ್ನ ಮಾತಿನ ಚೂರಿನ ಚುಚ್ಚುದ್ ಬಿಡಾಕತ್ತಿಲ್ಲ ಅಂತೀನಿ.
ಹಾ ರೀ.
ಧೈರ್ಯ ಮಾಡಿ ಹೇಳ್ತೀನಿ ಕೇಳು, ನಾ ಮದ್ವಿ ಆದ್ರ ನಿನ್ನ ಮದ್ವಿ ಮಾಡ್ಕೋಬೇಕಂತೇಳಿ ಕಡೆ ತೀರ್ಮಾನ ಮಾಡಿಬಿಟ್ಟಿನಿ.
ಏ ಹೇಳ್ರಲ್ಲ.
ಮತ್ತ ನಿನ್ನ ಮನಸ್ಸಿನಾಗರ ಹೆಂಗೈತೆ ಅದರ ಹೇಳ.
ಎಲ್ಲಿ ಮನಸ್ಸು ಮರೆ, ಹಿರಿಯ ಮನುಷ್ಯ ಅಂತ ನಮ್ಮಪ್ಪ ಮನ್ಯಾಗ ಅದಾನ, ಅವನು ಕೇಳಾರ್ದ ಅವನು ಒಪ್ಪಿಗೆಲ್ಲಾರ್ದ ನಾ ಹೆಂಗ್ ಮದ್ವೆ ಆಗಕ್ ಬರತ್ ಹೇಳಿ ನೋಡೋಣ.
ಏ ಏ ಹುಚ್ಚಿ, ಇನ್ನ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ವಿಷಯ ಆಗದಿಲ್ಲ ನೀ.
ಹ್ಮ್
ಅಲ್ಲ, ಮದ್ವೆ ಆಗವೆ ನಿಮ್ಮ ಅಪ್ಪನು, ನೀ ಆಗಕ್ಕಿ.
ಮತ್ತ
ನೀ ಹ್ಞೂ ಅಂದ್ರ ಅಟ್ಟ ಸಾಕ, ನಡಿ ಸಿಲ್ಕ್ ಸಾರಿ ಸೆಂಟರ್ ಗಪ್ ನಾವು ಸೀರೆ ತರುನು.
ಹಾ ಹಾ ಅಂತೂ ಸೀರೆ ಕೊಡ್ಸಕ್ ತಾವ ತಯಾರಾಗಿ ಬಂದ್ಬಿಟ್ರಿ ಅಂದಂಗಾಯ್ತು.
ಆ ರೆಡಿನಾ?
ರೆಡಿ ಮತ್ತೆ ಹೋಗಿ ಬಿಡೋಣ್ರಿ ಸರ್.
ಏ ಹಂಗಾರ ಇರ ಖುಷಿಯಾಗಿ ಹೋಗಿಲ್ಲ ಒಂದ.
ಏ ಹೋಗಿರ್ಲ.